ನಾನು ನಾಗರತ್ನ ಚಂದ್ರಶೇಖರ್, ಪ್ರಾಚಾರ್ಯ ಎಚ್ಚೆಸ್ಕೆ ಕಾವ್ಯಾನುಸಂಧಾನ ಅಭಿಯಾನದಡಿ ಈ ದಿನ ನಾನು ಅವರ ದವನದ ಕೊನೆ ಕವನ ಸಂಕಲನದಿಂದ ಅನಿಸಿದ್ದು ಬರೆದು ಬಿಡಬೇಕು ಕವನವನ್ನು ವಾಚಿಸಲು ಆಯ್ಕೆ ಮಾಡಿಕೊಂಡಿರುವೆ. ಬರೆಯಬೇಕೆಂಬ ತುಡಿತ, ಭಾವನೆಗಳ ಮೊರೆತ, ಜೊತೆಗೆ ಭಾಷೆಯ ಮೇಲಿನ ಹಿಡಿತ ಎಲ್ಲವೂ ಜೊತೆಯಾದಾಗ ಅನಿಸಿದ್ದು ಬರೆದು ಬಿಡಲು ಹೆಚ್ಚು ಸಮಯ ಹಿಡಿಸದು. ಮಸ್ತಕದಿಂದ ಪುಸ್ತಕದೊಳಗೆ ಬರಲು ಸಮಯಾವಕಾಶ ಸಿಗದಿದ್ದಾಗ ಅನಿಸಿದರೂ ಬರೆಯಲಾಗದ ಅಸಹಾಯಕತೆ ಕೆಲವರದು. ಆದರೆ ಬರೆಯುವ ಹಕ್ಕನ್ನಂತೂ ಯಾರೂ ಹತ್ತಿಕ್ಕಲಾಗದು, ಕಿತ್ತುಕೊಳ್ಳಲಾಗದು. ಮನಸ್ಸು ಹಿಗ್ಗಿದಾಗಲೂ ಕುಗ್ಗಿದಾಗಲೂ ದಾಂಗುಡಿ ಇಡುವ ಭಾವನೆಗಳ ಮಹಾಪೂರವನ್ನು ಸೆರೆಹಿಡಿಯಲು ಲೇಖನಿಗಿಂತ ಬೇರೆ ಕ್ಯಾಮರಾ ಬೇಕೇ? ಅವು ಅಕ್ಷರಗಳಾಗಿ ಹೊರಬಂದಾಗಲೇ ಹೃದಯ ಹಗುರ. ಕವಿ ಪ್ರಸ್ತುತ ಕವನದಲ್ಲಿ ಹಗಲು ರಾತ್ರಿಗಳ ದೈನಂದಿನ ಚಟುವಟಿಕೆಗಳ ವೀಕ್ಷಕರಾಗಿ ತಮಗೆ ಅನಿಸಿದ್ದನ್ನೆಲ್ಲ ಬರೆದದ್ದು ಹೀಗೆ. ಕವನದ ಮೊದಲನೇ ಪ್ರಕೃತಿಯ ಸೊಬಗನ್ನು ಸವಿದ ಮನಸ್ಸು ಹಿಗ್ಗಿದಂತೆ ಕವನದ ಉಳಿದ ಭಾಗದಲ್ಲಿ ನೋವಿನಿಂದ ಹಿಂಡಿದ ಎದೆಯಾಳದ ನೆನಪುಗಳದೇ ಚಿತ್ರ. ಅದು ಹೀಗೆ ಸಾಗುತ್ತದೆ. ಮುಂಜಾನೆ ನಿಬ್ಬೆರಗು ಸಂಜೆ ಕಣ್ಣಿನ ಮೆರಗು, ಮುಂಜಾನೆ ನಿಬ್ಬೆರಗು ಸಂಜೆ ಕಣ್ಣಿನ ಮೆರಗು, ಬೆಳಕು ಹಗಲಿನ ಮೊಗ್ಗು ಕನಸು, ಇಳಿ ಹೊತ್ತು ತನಿವಣ್ಣು ನನಸು, ನೀಲಿಯಾಗಸ ದೂರ ನೀಳ ಪರ್ವತ ಮಾಲೆ, ಹೊಂಬಿಸಿಲಿನಡಿಯಲಿ ಬೆಣ್ಣೆ ಕರಗುವ ರೀತಿ ಚಂಚಲಿಸುತ್ತಿದೆ ಚೆಲುವು ಹಕ್ಕಿಯುಲುವು, ಚಂಚಲಿಸುತ್ತಿದೆ ಚೆಲುವು ಹಕ್ಕಿಯುಲುವು, ಬಣ್ಣ ಬಣ್ಣದ ಚಿಟ್ಟೆ ಬಂಗಾರ ಎದೆ ಹಿಗ್ಗು, ಇದೇ ಸಮಯ ಅನಿಸಿದ್ದು ಬರೆದು ಬಿಡಲಿಕ್ಕೆ, ಇದೇ ಸಮಯ ಅನಿಸಿದ್ದು ಬರೆದು ಬಿಡಲಿಕ್ಕೆ. ಮನಸ್ಸಿನಾಳದೊಳೆಲ್ಲೋ ಹುದುಗಿದೆ ದುಗುಡದ ಪೂರ, ಮೈಯೆಲ್ಲ ಚುಮು ಚುಮು, ಮೈಯೆಲ್ಲ ಚುಮು ಚುಮು ಹಳೆ ನೆನಪು ತೆರೆದುಕೊಂಡಿದೆ ಹಿಂದೆ ತೋಪುಕಾನೆ. ನಾಡಗಡಿ ನೆಲದ ಎದೆ ಕಿಕ್ಕಿರಿದ ಬೀದಿ ಮುರುಕು ಜೋಪುಡಿ, ರೈಲು ಸೇತುವೆಯ ತಳಭಾಗ, ದೈತ್ಯಗಾತ್ರದ ಖಾಲಿ ಕಾಂಕ್ರೀಟು ಕೊಳವೆ, ಮುಲುಗುತ್ತಿದೆ ಎಲ್ಲೆಲ್ಲೂ ಹಾಳು ಬದುಕು, ಮುಲುಗುತ್ತಿದೆ ಎಲ್ಲೆಲ್ಲೂ ಹಾಳು ಬದುಕು.
ಅಳಲನ್ನೆ ಹಾಸಿ ಜೀವಕ್ಕೆ ಜೀವ ಹೇಸಿ, ಜೀವ ಜೀವವ ಬಯಸಿ, ಬೇಯಿಸಿ ಸೋಸಿ ಸಾಯಿಸಿ ಬೆಳಕು ಚೆಲ್ಲಾಪಿಲ್ಲಿ, ಕಿರಿಚಾಟ ಕೆನ್ನೀರ ಸಿಂಪಡಣೆ ನರಳುವ ಧ್ವನಿ. ಏನಂದಿರಿ? ಅನಿಸಿದ್ದು ಬರೆದು ಬಿಡಬೇಕೆಂದೇ? ಏನಂದಿರಿ? ಅನಿಸಿದ್ದು ಬರೆದು ಬಿಡಬೇಕೆಂದೇ? ಹೌದಲ್ಲ, ಬರೆದು ಬಿಡಬೇಕಿನ್ನು ಎದೆಯ ಮಸಿಹಿಂಡಿ, ಬರೆದು ಬಿಡಬೇಕಿನ್ನು ಎದೆಯ ಮಸಿಹಿಂಡಿ. ನಮಸ್ಕಾರ.